ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆದೇ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ ಇವತ್ತು. ನೋಡಿ, ಇವತ್ತು ಇದು ಕೂಡ ಸ್ವಲ್ಪ ಇನ್ನೂ ಕ್ಲಿಪ್ಸ್ನ ಆ್ಯಡ್ ಮಾಡಿರಲಿಲ್ಲ, ಇದನ್ನು ಡ್ಯಾನ್ಸಿಂದೆಲ್ಲ ವೀಡಿಯೋಸ್ನ. ಹಂಗಾಗಿ ಈ ವಿಡಿಯೋನ ಡ್ಯಾ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಕೂಡ ಕಾಪಿ ರೇಟಿಂಗ್ ಸ್ಟ್ರೈಕ್ ಬಂದಿತ್ತು ಫ್ರೆಂಡ್ಸ್. ಒಂದು ಸ್ವಲ್ಪ ಎಲ್ಲೋ ಬಿಟ್ಟಿದ್ದೀನಿ ಅನಿಸುತ್ತೆ, ಅದಕ್ಕೆ ಇದು ಕೂಡ ಅದೇ ರೀತಿ ಕಾಪಿ ರೇಟಿಂಗ್ ಸ್ಟ್ರೈಕ್ ಬಂದಿತ್ತು. ಸೊ ಇನ್ನೊಂದು ಸಲ ವೀಡಿಯೋನ ಎಡಿಟ್ ಮಾಡಿಬಿಟ್ಟು ಬಿಡೋಷ್ಟರಲ್ಲಿ ಸ್ವಲ್ಪ ತಡ ಆಯಿತು. ನಿನ್ನೆನೇ ಬಿಡಬೇಕಿತ್ತು ಈ ವಿಡಿಯೋನ, ನಿನ್ನೆ ಆಗಲಿಲ್ಲ. ಹಾಗಾಗಿ ಹೇಳಿದ್ನಲ್ಲ, ಇವಾಗ ವಾಯ್ಸೆಲ್ಲ ಕಾಪಿ ರೇಟಿಂಗ್ ಬಂದಿತ್ತಲ್ಲ ಸಾಂಗು, ಅದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟು ಇವಾಗ ನಾನು ಎಡಿಟ್ ಮಾಡಿಬಿಟ್ಟು ಈಗ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೆಂಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ನಾವು ಎಂಜಾಯ್ ಮಾಡಿದ್ದೀವಿ ಹಬ್ಬನ. ನೋಡಿ, ಈ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಕರಿ ಹಬ್ಬದ ದಿನ. ಅದೇ ಚಂದ್ರನ್ ನೋಡ್ತೀವಲ್ಲ ಆ ದಿನ ಇದು ಸಂಜೆ ಇದೆಲ್ಲ ಮುಗಿಸ್ಕೊಂಡು ಸಾಂಗು ಡ್ಯಾನ್ಸು ಎಲ್ಲ ಮುಗಿಸ್ಕೊಂಡು ನೈಟು ಚಂದ್ರನ ನೋಡಿದ್ದು. ನೋಡಿ ಎಲ್ಲರೂ ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಇದ್ರ ಜೊತೆಗೆ ಇನ್ನೂ ಸಾಂಗ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನು ಮಾಡಲಿ, ಈ ಥರ ಬಂತು ಅಂತ ಹೇಳ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ವಾಯ್ಸ್ನ ಸಾಂಗ್ನ ತೆಗೆದ್ಬಿಟ್ಟು ವಾಯ್ಸ್ ವಾಯ್ಸ್ ಓವರ್ನೇ ಕೊಟ್ಟಿದ್ದೀನಿ. ಎರಡರಲ್ಲೂ ಅಷ್ಟೇ, ಎರಡು ವೀಡಿಯೋದಲ್ಲೂ ಅಷ್ಟೇ ತುಂಬಾ ಖುಷಿ ಖುಷಿಯಾಗಿದ್ವಿ. ಏನಂದರೆ ಫ್ರೆಂಡ್ಸ್, ನೆನ್ನೆ ಇದ್ದಿದ್ದು ಖುಷಿ ಇವತ್ತಿರಲ್ಲ, ಇವತ್ತಿದ್ದಿದ್ದು ಖುಷಿ ನಾಳೆ ಇರೋದಿಲ್ಲ. ಒಟ್ಟು ಒಂದು ನೆನಪು ಅಂತ ಇರುತ್ತೆ. ಸೊ ಹಾಗಾಗಿ ನಾನು ವೀಡಿಯೋ ಮಾಡಿ ಸೇವ್ ಮಾಡ್ಕೋತಾ ಇದ್ದೀನಿ, ಮೆಮೊರೀಸ್ ಇರಲಿ ಇದು ಒಂದು ಅಂತ ಹೇಳ್ಬಿಟ್ಟು. ನೋಡಿ ನಾನು ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕೂದಲೆಲ್ಲ ಬಿಟ್ಕೊಂಡು. ಎಲ್ರಿಗೂ ಕಷ್ಟ ಇದ್ದಿದ್ದೆ ಫ್ರೆಂಡ್ಸ್, ಒಂದಿನಾದರೂ ಖುಷಿಯಾಗಿದ್ವಿ. ನೋಡಿ ಈ ರೀತಿ ನಮ್ಮ ಮನೆ ಹತ್ರ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಈ ರೀತಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ಇದ್ವಿ. ಹಬ್ಬದ ಎರಡು ದಿನ ವಾತಾವರಣ ಈ ರೀತಿ ಇತ್ತು ಫ್ರೆಂಡ್ಸ್ ನಮ್ಮ ಮನೆ ಹತ್ರ, ನಮ್ಮ ಏರಿಯಾದಲ್ಲಿ. ನೋಡ್ಕೊಂಬಂದ್ರಲ್ಲ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ಹೋಳಿ ಎಲ್ಲ ಆಡಿದ್ದು ಮುಗೀತು. ಇವಾಗ ನೀರುಗ್ಗಾಡೋದೆಲ್ಲ ಮುಗೀತು. ಇವಾಗ ಊಟಕ್ಕೆ ಹೊಟ್ಟೆ ಹಸ್ವಾಗೈತೆ ಅಂತ ಊಟ ಮಾಡೋಣ ಅಂತ ಬಂದಿದ್ದೀವಿ. ನಮ್ಮ ಮನೆಯವರು ಊಟಕ್ಕೆ ಆಲ್ರೆಡಿ ಕುತ್ಕೊಂಡಿದ್ದಾರೆ, ನಾನು ಕೂಡ ಇವಾಗ ಊಟ ಮಾಡಬೇಕು. ನೋಡಿ ಅಪ್ಪ ಎರಡು ಸರಿ ಸ್ನಾನ ಮಾಡಿದ್ರು ಬಿಡಲಿಲ್ಲ ಅವರು, ಎಳ್ಕೊಂಡು ಎಳ್ಕೊಂಡೋಗಿ ಎಳ್ಕೊಂಡೋಗಿ ಬಣ್ಣ ಎಲ್ಲ ಹಚ್ಚಿಬಿಟ್ಟು ನೀರು ಹಾಕ್ಬಿಟ್ರು. ನೋಡಿ ಇವತ್ತೆಲ್ಲ ಇದೇ ಆಗೋಯ್ತು ನೀರೆಲ್ಲ ಆಡಿದ್ದು. ಶೀತ ಆಗ್ಬ ಆದಂಗೆ ಆಗ್ಬಿಟ್ಟಿದೆ ನನಗಂತೂ.
ಹಾ, ಅದಂಗೆ ಕಾಣಿಸಲ್ಲ ಬೇಗನ.
ನೋಡಿ ಇನ್ನು ಸಂಜೆ ಇದು ಚಂದ್ರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಬಂದು ಚ ಮತ್ತೆ ಸಂಜೆ ಕಾಣಿಸ್ತು ಸನ್ ಚಂದ್ರ ಅಂತ ಹೇಳ್ಬಿಟ್ಟು ನೋಡಿ ಊದ್ಗಡ್ಡಿ ಹಚ್ಚಿ ಬೆಳಗ್ತಾ ಇದ್ದೀವಿ.
ಹಾ, ಅಲ್ಲೇ ಐತೆ ನೋಡು ಅಲ್ಲಿ. ಒಂದ್ ಒಂದ್ ಸ್ವಲ್ಪ ಕಾಣಿಸ್ತಾ, ಜಾಸ್ತಿ ಕಾಣಿಸ್ತಾ ಇಲ್ಲ. ಹ್ಮ್. ನೀನು ಬಾ ಐಶು, ಅಲ್ಲಿ ಬಿಟ್ಟು ಸೈಕಲ್.
ನೋಡಿ, ನನ್ನ ಮಗಳು ಕೂಡ ಬೆಳಗ್ತಾ ಇದ್ದಾಳೆ.
ಬೆಳಗು.
ನಿಮಗೂ ಯಾರಿಗೆಲ್ಲ ಚಂದ್ರ ಕಾಣಿಸ್ತು, ಯಾರೆಲ್ಲ ಪೂಜೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಮಗೂ ಕೂಡ ಚೆನ್ನಾಗಿ ಕಾಣಿಸ್ತು. ನೋಡಿ, ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ.
ಎತ್ತಾಯ್ತಮ್ಮ.
ನೋಡಿ, ಕಾಣಿಸ್ತಾ ಇಲ್ಲ, ಅಷ್ಟೊಂದು ಮೋಡ ಇತ್ತು ಸ್ವಲ್ಪ, ಹಂಗಾಗಿ ಕಾಣಿಸ್ತಿಲ್ಲ.
ವೈ ಹಾ ಕಾಣಿಸ್ತು.
ಇದು ಇನ್ನು ಬಂದು ಮಾರನೇ ದಿನ ಮಂಗಳವಾರ ಬೆಳಗ್ಗೆದು ವಿಡಿಯೋ. ಸ್ವಲ್ಪ ನಮ್ಮ ಮನೇಲಿ ಮಟನ್ನು ಮತ್ತು ಚಿಕನ್ನು ತಗೊಂಡು ಬಂದಿದ್ದರು, ಅದ್ರದ್ದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ.
ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ನಾನ್ ವೆಜ್ ಮತ್ತು ಯುಗಾದಿ ಹಬ್ಬ ಯಾವ ರೀತಿ ನಾವು ಆಚರಣೆ ಮಾಡಿದ್ವಿ ಅಂತ ನೋಡೋಣ.
ಅಂದರೆ ನಿನ್ನೆ ಅಂದರೆ ಸೋಮವಾರ ನಾವು ನಾನ್ ವೆಜ್ ಏನು ತಿನ್ನಲ್ಲ ಫ್ರೆಂಡ್ಸ್, ಹಂಗಾಗಿ ಹಬ್ಬದ ಪ್ರಯುಕ್ತ ಮಂಗಳವಾರ ತಂದುಬಿಟ್ಟು ಮಾಡ್ತಾಯಿರೋದು.
ನೋಡಿ, ಮಟನ್ ಸಾಂಬಾರ್ಗೆ ಮತ್ತು ಚಿಕನ್ ಸಾಂಬಾರ್ಗೆ ಎರಡಕ್ಕೂ
ಹಾಗಾಗಿ ಮಂಗಳವಾರನೇ ತಂದು ಚಿಕನ್ನು ಮತ್ತು ಮಟನ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ರುಬ್ಕೊಂಡು ಬಾಕ್ಸ್ಗೆ.
ನಮ್ಮ ಮನೆಯವ್ರು ಇನ್ನೂ ತರೋಕ್ಕೆ ಹೋಗಿದ್ದಾರೆ ಚಿಕನ್ ಕಟ್ ಮಾಡಿಸ್ಕೊಂಡು ಬರೋಕ್ಕೆ, ಮತ್ತು ಅವ್ರಿಗೆ ಮಟನ್ ತೊಗೊಂಡು ಬರ್ತಾರೆ.
ನಮ್ಮನೇಲಿ ಮೇಕೆ ಮಟನ್ ತಿಂತಾರೆ ನಮ್ಮ ಮನೆಯವರು, ಹಂಗಾಗಿ ಮೇಕೆ ಮಟನ್ ತರಕ್ಕೆ ಹೋಗಿದ್ದಾರೆ. ಇಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ನಾವು
ಇವಾಗ ಅವ್ರು ಬಂದ ತಕ್ಷಣ ಮಸಾಲೆ ರುಬ್ಬಿಟ್ಟು ಮಾಡಿಬಿಡೋದು ಸಾಂಬಾರನ್ನ.
ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕಾಯ್ತಾ ಇದ್ದೀನಿ ನಾನು, ಅವ್ರು ಯಾವಾಗ ಬರ್ತಾರೆ ಅಂತ.
ರೈಸ್ ಆಲ್ರೆಡಿ ಲೇಟ್ ಆಗೋಗಿದೆ, ಇನ್ನೂ ತಂದಿಲ್ಲ, ತರ್ತೀನಿ ತರ್ತೀನಿ ಅಂತ ಹೋಗಿದ್ದಾರೆ.
ಲೇಟ್ ಬೇರೆ ಆಗೋಗ್ಬಿಟ್ಟೈತೆ.
ಇನ್ನೂ ತರೋದ್ರಲ್ಲೇ ಇದ್ದಾರೆ.
ಅಮ್ಮಮ್ಮ ಅಂದರೆ ಒಂದು ಆಲ್ರೆಡಿ ಒಂದು ಏಳು ಎಂಟು ಗಂಟೆ ಎಂಟೂವರೆ ಆಗಿದೆ.
ತಂದ ತಕ್ಷಣ ಇಟ್ಬಿಡೋದಷ್ಟೇ ಫ್ರೆಂಡ್ಸ್.
ಅವರಿನ್ನೂ ತಂದು ಮಾಡುವಾಗ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಒನ್ ಅವರ್ ಅಥವಾ ಎರಡು ಅವರ್ ಅಂತೂ ಬೇಕು ಎರಡೂ ಮಾಡೋಕ್ಕೆ. ಮತ್ತು ಚಿಕನ್ ಮಟ್ ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರು ಬೇಗ ತಗೊಬರ್ರಿ ಅಂತ ಫೋನ್ ಮಾಡ್ತಾಯಿದ್ದೀನಿ, ಅವ್ರು ಬರ್ತಾನೆ ಇಲ್ಲ. ಅಂದರೆ ಜನ ಅಲ್ವಾ ಸಿಕ್ಕಾಪಟ್ಟೆ ಅಲ್ಲೂ ಚಿಕನ್ ಅಂಗಡೀಲಿ, ಹಂಗಾಗಿ. ನೋಡಿ ನನ್ನ ಮಗ ಒಬ್ಬಟ್ಟಂತೂ ಬಿಡ್ತಾನೇ ಇಲ್ಲ, ಅದರಲ್ಲಿರೋ ಹೂರಣ ಎಲ್ಲ ತೆಗೆದು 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 ತಿಂತಾವನೆ.
ನನ್ನ ಮಕ್ಕಳು ಮಿಕ್ಕಿರೋ ಒಬ್ಬಟ್ಟನ್ನ ಖಾಲಿ ಮಾಡಿಬಿಡೋಣ ಅಂತ ತಿಂತಾ ಇದ್ದಾರೆ.
ನೋಡಿ
ಇಲ್ಲಾಂದ್ರೆ ಇರುವೆಗಳು ತಿಂದ್ಬಿಡ್ತವೆ.
ಭುವಿ, ಒಬ್ಬಟ್ಟೆ ಇನ್ನ ಸಾಕಾಗಿಲ್ವಾ ನಿನಗೆ?
ಗಟ್ಟಿ ಐತೆ. ಹ್ಮ್ ಹ್ಮ್
ಆ ಏನು ಖಾಲಿ ಆಗೋರ್ಗು ಬಿಡಲ್ಲ ಅನ್ಸುತ್ತಲ್ವಾ?
ಹ್ಮ್.
ನೋಡಿ, ಚಿಂಟು ಟಿ ವಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಸಿಂಜನ್ ಅದು.
ಎಂಥದ್ದು?
ಸಿಂಜನ್.
ಸಿಂಜನ್ ಅಂತೆ ಫ್ರೆಂಡ್ಸ್, ಸಿಂಜನ್ ಅಂತೆ.
ಸಿಂಜನ್ ಅಲ್ಲ, ಜಾನ್ ಸಿಂಜನ್.
ಹ್ಞೂ ಯಾವುದೋ ಒಂದು ಸೀರಿಯಲ್ ನೋಡೋಕ್ಕೂ ಬಿಡಲ್ಲ ಫ್ರೆಂಡ್ಸ್ ನನಗೆ ಇವರಿಬ್ಬರು ಸೇರಿಕೊಂಡು. ನೋಡಿ, ಯಾವಾಗಲೂ ಮೂರೊತ್ತು ಟಿ ವಿ, ಇಲ್ಲಾಂದರೆ ಹೊರಗಡೆ ಸೈಕಲ್ ತಗೊಂಡು ಹೋಗ್ಬಿಡ್ತಾರೆ. ಬಿಸಿಲು ಅಂತ ಹೇಳ್ಬಿಟ್ಟು ಬಿಡಲ್ಲ ನಾನು, ಅಟ್ಲೀಸ್ಟ್ ಟಿ ವಿನಾದರೂ ನೋಡ್ಕೊಂಡಿರಲಿ ಅಂತ ಸುಮ್ಮನೆ ಆಗಿದ್ದೀನಿ.
ಹ್ಮ್ ಸೀರಿಯಲ್.
ಇವತ್ತು ನನಗೆ ಕ್ಯಾಮ್ರಾಮ್ಯಾನ್ ನನ್ನ ಮಗನೇ ಫ್ರೆಂಡ್ಸ್, ಅವನೇ ಕ್ಯಾಮ್ರಾಮ್ಯಾನ್ ಆಗ್ತಾನಂತೆ ಇವತ್ತು. ಅವನೇ ವೀಡಿಯೋ ಮಾಡಿಕೊಡ್ತಾ ಇದ್ದಾನೆ, ಅದಕ್ಕೋಸ್ಕರ. ನೋಡಿ, ಇಂಥ ಮಕ್ಕಳು ಎಲ್ಲಾದರೂ ಸಿಗ್ತಾರಾ? ಅಮ್ಮಂಗೆ ಹೆಲ್ಪ್ ಮಾಡ್ತಾನೆ ಚೆನ್ನಾಗಿ.
ಮತ್ತೆ ಯಾವ್ದೋ ಒಂದ್ ಕಡೆ ಆ ಭುವನ ಹೆಲ್ಪ್ ಮಾಡಲ್ಲ ಅಂತ ಹೇಳ್ತಿದ್ದೆ.
ಗಂಡ್ಮಕ್ಳು ಆ ಇದೆಲ್ಲ ಮೋಸ ಇದು.
ಹ್ಮ್ ಇದು ನೀನ್ ಮಾಡಿರೋದು ಮೋಸ.
ಹ್ಮ್ ನಾನು ಹೇಳ್ತಿದ್ದಿದ್ದು ಹೆಣ್ಮಕ್ಳು ಮನೆ ಕೆಲಸ ಎಲ್ಲ ಮಾಡ್ತಾರೆ, ಗಂಡು ಮಕ್ಳು ಏನು ಮಾಡಲ್ಲ, ಸುಮ್ಮನೆ ತಿನ್ಕೊಂಡು ಊಟ ಮಾಡ್ಕೊಂಡು ಟಿ ವಿ ನೋಡ್ಕೊಂಡು ಕುತ್ಕೊಂತ.
ಹ್ಞೂ, ನಾನು ಗಂಡು ಗಂಡು ತಾನೇ.
ಅದೇ ನೀನೇ ಗಂಡು ಹುಡ್ಗ, ನೀನು ಹಂಗೆ ಕುತ್ಕೊಳ್ತಾ ಇದ್ದಿದ್ದಲ್ವ? ಇವತ್ತೇನೋ ವಿಡಿಯೋ ಮಾಡ್ಕೊಡಕ್ಕೆ ಬಂದಿದ್ಯಪ್ಪ
ಹ್ಞೂ
ಒಂದು ಸ್ವಲ್ಪ. ಇವತ್ತು ಬಂದ್ಬಿಟ್ಟು ಏನು ಮಾಡಲ್ಲ ಅಂತ ಹೇಳ್ತಿದ್ದೆ ಅಂತ ಹೇಳ್ತಿದ್ಯಲ್ವಾ ನೀನು?
ಹ್ಞೂ ನೋಡೋಣ.
ನಿಂದು ರಿಸಲ್ಟ್ ಬಂದಮೇಲೆ ನಾನು ಹೇಳ್ತೀನಿ, ಸರಿನಾ?
ಹ್ಞೂ ಹ್ಞೂ ಹ್ಞೂ
ಅವರಿಗೆಲ್ರಿಗೂ ಗೊತ್ತಾಗುತ್ತೆ ನೀನು ಯಾವ ರೀತಿ ಓದಿದ್ಯಾ, ಯಾವ ರೀತಿ ಬರ್ದಿದ್ಯಾ ಅಂತ ಹೇಳ್ಬಿಟ್ಟು.
ಹ್ಞೂ
ಹ್ಞೂ ಒಬ್ಬಟ್ಟು ತಿಂದಿದ್ದು ಮುಗೀತಾ ನಿಂದು?
ಹ್ಞೂ ರಿಸಲ್ಟ್ ಇಪ್ಪತ್ತಾರಕ್ಕೆ.
ಹ್ಞೂ ರಿಸಲ್ಟ್ ಇಪ್ಪತ್ತಾರಕ್ಕ?
ಹ್ಞೂ.
ನೋಡಿ ಫ್ರೆಂಡ್ಸ್, ಚಿಕನ್ ಲವರ್ಗೆ ಚಿಕನ್ ಬಂದಿದೆ. ಇದು ಯಾಕೋ ಕೆಂಪು ಕೆಂಪು ಐತಲ್ರಿ ಚಿಕನ್ನು ರೀ, ಇದೇನು ಚಿಕನ ಮಟನ?
ಹಾಂ, ಚಿಕನ್ ಕಣಮ್ಮ.
ಆಮೇಲೆ ಸುಳ್ಳು ಹೇಳ್ಬೇಡ ಆಮೇಲೆ.
ನೋಡಿ ಇಲ್ಲ ಐತೆ ಮಟನ್, ಒಂದೇ ಕೆ ಜಿ ಅದು.
ಕೋ ಇದ್ರಲ್ಲಿ ಹಾಕು ಈ ಬಟ್ಲಲ್ಲಿ ಚಿಕನ್ನ, ಅಲ್ಲ ಮಟನ್ನ.
ಕೊಡಿಲ್ಲ ನಾವು ಕೊಯ್ಕೊಂಬ.
ಮಟನ್ ಇದು ಮೇಕೆ ಮಟನ್.
ಮೇಕೆ ಎರಡು ಕೆ ಜಿ ಹೇಳಿ ನಾಳೆ.
ಎರಡು ಕೆ ಜಿ ತಂದು ಬಿಡ್ತೀನಿ, ನನಗೆ ಮಾಡಿ ಕೊಟ್ಟು ಬಿಡಬೇಕು ಅಂತ ಹೇಳಿ.
ಏನು ಮಾಡೋಣ, ದುಡ್ಡು ಬೇರೆ ಇಲ್ವಲ್ಲ. ಅದೇನು ದುಡ್ಡಿದ್ರೆ ನಾನೇ ನಿನಗೇನು ಹೇಳ್ತಿರ್ಲಿಲ್ಲ. ಅದೇ ನೀವು ಇನ್ನೂ ಯಾರ್ದ ಕೊಡ್ತೀನಿ ಅಂದ, ನಾನೇನು ಬೇಡ ಅಂದೆ.
ಅಂದರೆ ಹಾಂ, ಅವನಿಗೆಲ್ಲ ಆಧಾರ್ ಕಾರ್ಡು ರೇಷನ್ ಕಾರ್ಡ್ ಎಲ್ಲ ಮಾಡಿಕೊಟ್ಟಿದ್ಯಲ್ಲ ಅವರೇ.
ತಗೊಂಡೋಗಿ ಮೂರ್ತಾಣ ಅಂತ. ಹ್ಞೂ ನೋಡಮ್ಮ, ಇಷ್ಟೇ.
ಹ್ಞೂ ನೋಡಿ ಫ್ರೆಂಡ್ಸ್, ಇದು ಚಿಕನ್ನು.
ಇದು ಮಟನ್.
ಮಟನ್ ಆಮೇಲೆ ಹಾಕುವಾಗ ತೋರಿಸ್ತೀನಿ.
ಕೊಡಮ್ಮ, ಕೊಯ್ಕೊಂಡ್ ಕೊಡ್ತೀನಿ.
ಅಯ್ಯೋ, ಇದೇ ನಿಂಗೆ ಇಟ್ಕೊಂಡ್ಬಿಟ್ಟೈತೆ.
ಪಾಪ ಕೊಡು, ಕೊಯ್ಕೊಂಡ್ ಕೊಡ್ತೀನಿ.
ನಾನು ಈ ಚಿಕನ್ಗೋಸ್ಕರ ಊಟನೇ ಮಾಡ್ದಂಗೆ ಕಾಯ್ತಾ ಇದ್ದೀನಿ.
ಹ್ಞೂ
ಇನ್ನು ಎರಡು ದಿನದವರೆಗೂ ತಿಂದು ಮುಗಿಸ್ಬಿಡೋದು ಚಿಕನ್ನ.
ನನಗೆ ಕಡಿಮೆ, ನನಗೆ ಕಡಿಮೆ.
ಹಾಂ ಹ್ಞೂ ಏನು ಕೊಡಬೇಕು?
ಇನ್ನೊಂದು ಬಾಂಡಿ ಇದೊಂದು ಕೊಡು ಬಾಂಡಿ.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಪ್ಲೀಸ್ ಮರೀದೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ.
ಮಟನ್ ತೋರಿಸು.
ಇಲ್ಲ ಐತಲ್ಲ ಇನ್ನೊಂದು.
ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.